ಜೈ ಶ್ರೀಕೃಷ್ಣ ಸ್ನೇಹಿತರೆ, ಈ ಜಗತ್ತಿನಲ್ಲಿ ದೇವರ ಇಚ್ಛೆಯಿಲ್ಲದೆ ಏನೂ ನಡೆಯುವುದಿಲ್ಲ. ನೀವು ಇಂದು ಈ ವಿಡಿಯೋವನ್ನು ನೋಡುತ್ತಿದ್ದೀರಾ ಅಂದ್ರೆ ಅದೂ ಸಹ ಭಗವಾನ್ ಶ್ರೀಕೃಷ್ಣನ ಕೃಪೆಯೇ. ಶ್ರೀಮದ್ ಭಗವದ್ಗೀತೆಯೆಂದ್ರೆ ಕೇವಲ ಒಂದು ಧಾರ್ಮಿಕ ಗ್ರಂಥ ಅಲ್ಲ, ಇದು ಜೀವನದಲ್ಲಿ ದಾರಿ ತಪ್ಪಿದ ಪ್ರತಿಯೊಬ್ಬ ಮನುಷ್ಯನಿಗೂ ಮಾರ್ಗದರ್ಶನ ನೀಡುವ ದಿವ್ಯ ಜ್ಞಾನ. ಈ ಗೀತೆಯನ್ನು ಯಾರು ಶ್ರದ್ಧೆಯಿಂದ ಕೇಳುತ್ತಾರೋ, ಯಾರು ಅದರ ಅರ್ಥವನ್ನು ಮನನ ಮಾಡಿಕೊಳ್ಳುತ್ತಾರೋ ಅವರು ಎಂದಿಗೂ ಜೀವನದಲ್ಲಿ ಸಂಪೂರ್ಣವಾಗಿ ಸೋಲುವುದಿಲ್ಲ. ಪ್ರತಿದಿನ ಬೆಳಿಗ್ಗೆ ಎದ್ದ ನಂತರ ಮತ್ತು ರಾತ್ರಿ ಮಲಗುವ ಮುನ್ನ ಗೀತೆಯ ಒಂದು ಶ್ಲೋಕವನ್ನಾದರೂ ಕೇಳುವುದು ಅಥವಾ ಓದುವುದು ನಮ್ಮ ಮನಸ್ಸಿಗೆ ಅಪಾರ ಶಾಂತಿಯನ್ನು ನೀಡುತ್ತದೆ. ನಿಮ್ಮಲ್ಲಿ ಒಂದು ವಿನಂತಿ, ನೀವು ಭಗವಾನ್ ಶ್ರೀಕೃಷ್ಣರ ಅನುಯಾಯಿಯಾಗಿದ್ದರೆ ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ. ಬನ್ನಿ ಪ್ರಾರಂಭಿಸೋಣ. ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಅರ್ಜುನನು ತನ್ನ ಎದುರಾಳಿಗಳನ್ನು ನೋಡುತ್ತಾನೆ. ಅಲ್ಲಿ ಅವನ ಗುರುಗಳು, ಬಂಧುಗಳು, ಸ್ನೇಹಿತರು ಇದ್ದರು. ಅವನು ಸಂಪೂರ್ಣವಾಗಿ ಕುಸಿದು ಹೋಗುತ್ತಾನೆ. ಅವನ ಕೈಯಿಂದ ಗಾಂಡೀವ ಬಿದ್ದು ಹೋಗುತ್ತದೆ. ಅವನ ಮನಸ್ಸು ಗೊಂದಲದಿಂದ ತುಂಬಿ ಹೋಗುತ್ತದೆ. ಅರ್ಜುನನು ಕೃಷ್ಣನಿಗೆ ಹೇಳುತ್ತಾನೆ, ಹೇ ಕೃಷ್ಣ, ನನ್ನವರನ್ನೇ ಕೊಂದು ನಾನು ಯಾವ ಸುಖವನ್ನು ಪಡೆಯಬೇಕು? ಈ ಯುದ್ಧ ನನಗೆ ಬೇಡ. ಸ್ನೇಹಿತರೆ, ಇದು ಕೇವಲ ಅರ್ಜುನನ ಕಥೆಯಲ್ಲ, ಇದು ನಮ್ಮ ಪ್ರತಿಯೊಬ್ಬರ ಜೀವನದ ಕಥೆ. ಕರ್ತವ್ಯ ಒಂದು ಕಡೆ, ಭಾವನೆ ಇನ್ನೊಂದು ಕಡೆ. ನಾವು ಯಾವ ದಾರಿಯನ್ನು ಹಿಡಿಯಬೇಕು ಎಂದು ಗೊತ್ತಾಗದೆ ಗೊಂದಲದಲ್ಲಿರುತ್ತೇವೆ. ಅರ್ಜುನನು ಕೊನೆಗೆ ಶರಣಾಗತನಾಗಿ ಹೇಳುತ್ತಾನೆ, ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ. ಅಂದರೆ ನಾನು ನಿನ್ನ ಶಿಷ್ಯ, ನನಗೆ ಸರಿಯಾದ ದಾರಿಯನ್ನು ತೋರಿಸು. ಅಷ್ಟೇ. ಅಲ್ಲಿಂದಲೇ ಶ್ರೀಮದ್ ಭಗವದ್ಗೀತೆ ಪ್ರಾರಂಭವಾಗುತ್ತದೆ. ಶ್ರೀಕೃಷ್ಣನು ಅರ್ಜುನನಿಗೆ ಮಾತ್ರವಲ್ಲ, ಈ ಜಗತ್ತಿನ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದ ಮಹಾಸತ್ಯವನ್ನು ಹೇಳುತ್ತಾನೆ. ಶ್ರೀಕೃಷ್ಣನು ಹೇಳುತ್ತಾನೆ, ಆತ್ಮ ಅಮರ, ದೇಹ ನಾಶವಾಗುವುದು ಸಹಜ. ನೀನು ಕೊಲ್ಲುವುದಿಲ್ಲ, ನಿನ್ನಿಂದ ಯಾರೂ ಸಾಯುವುದಿಲ್ಲ. ನಾಶವಾಗುವುದು ದೇಹ ಮಾತ್ರ. ಆತ್ಮಕ್ಕೆ ಜನನವಿಲ್ಲ, ಮರಣವಿಲ್ಲ, ಬದಲಾವಣೆಯಿಲ್ಲ. ಮತ್ತೆ ಕೃಷ್ಣನು ಹೇಳುತ್ತಾನೆ, ನಿನ್ನ ಅಧಿಕಾರ ಕರ್ಮದ ಮೇಲೆ ಮಾತ್ರವಿದೆ, ಫಲದ ಮೇಲಲ್ಲ. ಫಲದ ಆಸೆಯಿಂದ ಮಾಡಿದ ಕರ್ಮ ನಿನ್ನನ್ನು ಬಂಧಿಸುತ್ತದೆ. ಫಲವನ್ನು ದೇವರಿಗೆ ಬಿಟ್ಟರೆ ನಿನ್ನ ಕರ್ಮವೇ ನಿನ್ನನ್ನು ಮುಕ್ತಗೊಳಿಸುತ್ತದೆ. ಇದೇ ಕರ್ಮಯೋಗ. ಸ್ನೇಹಿತರೆ, ನಮ್ಮ ಜೀವನದ ಹೆಚ್ಚಿನ ದುಃಖಕ್ಕೆ ಕಾರಣ ನಾವು ಮಾಡುವ ಕರ್ಮ ಅಲ್ಲ, ನಾವು ನಿರೀಕ್ಷಿಸುವ ಫಲ. ನಾವು ಮಾಡಿದ ಒಳ್ಳೆಯ ಕೆಲಸಕ್ಕೂ ಪ್ರಶಂಸೆ ಬೇಕು. ಸಹಾಯ ಮಾಡಿದರೂ ಅದನ್ನು ಎಲ್ಲರಿಗೂ ಹೇಳಬೇಕು. ಇದೇ ಅಹಂಕಾರ, ಇದೇ ಬಂಧನ. ಗೀತೆ ಹೇಳುತ್ತದೆ, ಯಾವ ಉಪಕಾರವನ್ನು ಪ್ರತಿಫಲದ ಆಸೆಯಿಲ್ಲದೆ ಮಾಡಿ, ಇಲ್ಲದಿದ್ದರೆ ಆ ಕರ್ಮ ಶೂನ್ಯವಾಗುತ್ತದೆ.
ಸುಖ ದುಃಖ, ಮಾನ ಅಪಮಾನಗಳಲ್ಲಿ ಶಾಂತವಾಗಿರುವ ಮನುಷ್ಯನು ನನಗೆ ಬಹಳ ಪ್ರಿಯನು ಎಂದು ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾನೆ. ಹೇ ಅರ್ಜುನ, ಈ ಜಗತ್ತಿನಲ್ಲಿ ಎಲ್ಲರೂ ಸುಖವನ್ನು ಬಯಸುತ್ತಾರೆ. ಆದರೆ ಸುಖವನ್ನು ಹೇಗೆ ಪಡೆಯಬೇಕು ಎಂಬುದು ಬಹಳ ಕಡಿಮೆ ಜನರಿಗೆ ಮಾತ್ರ ತಿಳಿದಿದೆ. ಬಹುತೇಕ ಜನರು ಸುಖವನ್ನು ಹೊರಗಡೆ ಹುಡುಕುತ್ತಾರೆ, ಹಣದಲ್ಲಿ, ಅಧಿಕಾರದಲ್ಲಿ, ವ್ಯಕ್ತಿಗಳಲ್ಲಿ, ಸಂಬಂಧಗಳಲ್ಲಿ. ಆದರೆ ಈ ಎಲ್ಲವೂ ಕ್ಷಣಿಕ. ಇಂದು ಇರುವುದು ನಾಳೆ ಇಲ್ಲದಾಗುತ್ತದೆ. ಇದರಿಂದಲೇ ಮನುಷ್ಯನ ಜೀವನದಲ್ಲಿ ನಿರಂತರ ಅಶಾಂತಿ ಹುಟ್ಟುತ್ತದೆ. ಸುಖವು ಹೊರಗಡೆ ಇಲ್ಲ ಅರ್ಜುನ, ನಿಜವಾದ ಸುಖವು ಒಳಗಡೆ ಇದೆ. ಅದು ಶಾಂತ ಮನಸ್ಸಿನಲ್ಲಿ, ಸಮಭಾವದಲ್ಲಿ ಮತ್ತು ತೃಪ್ತಿಯಲ್ಲಿ ನೆಲೆಸಿದೆ. ಯಾವ ವ್ಯಕ್ತಿ ಪರಿಸ್ಥಿತಿಗಳಿಂದ ಅಲ್ಲ, ತನ್ನ ಒಳಗಿನ ಸ್ಥಿತಿಯಿಂದ ಸಂತೋಷವಾಗಿರುತ್ತಾನೋ ಅವನೇ ನಿಜವಾದ ಯೋಗಿ. ಜಗತ್ತು ನಿನ್ನನ್ನು ಹೊಗಳಿದರೂ ನೀನು ಅಹಂಕಾರ ಮಾಡಬಾರದು. ಜಗತ್ತು ನಿನ್ನನ್ನು ನಿಂದಿಸಿದರೂ ನೀನು ಕುಗ್ಗಬಾರದು. ಯಾಕೆಂದರೆ ಹೊಗಳಿಕೆಯು ಶಾಶ್ವತವಲ್ಲ, ನಿಂದನೆಯು ಶಾಶ್ವತವಲ್ಲ. ಇಂದು ನಿನ್ನನ್ನು ಹೊಗಳುವವರೇ ನಾಳೆ ನಿನ್ನನ್ನು ಮರೆತು ಬಿಡುತ್ತಾರೆ. ಆದ್ದರಿಂದ ಜ್ಞಾನಿಯಾದವನು ಲೋಕದ ಮಾತುಗಳಿಗೆ ಮೌಲ್ಯ ನೀಡುವುದಿಲ್ಲ. ಅರ್ಜುನ, ಮನುಷ್ಯನು ತನ್ನ ಜೀವನದಲ್ಲಿ ಎರಡು ವಿಷಯಗಳನ್ನು ಸ್ಪಷ್ಟವಾಗಿ ಅರಿತುಕೊಳ್ಳಬೇಕು. ಒಂದು, ನಾನು ಯಾರು? ಎರಡು, ನಾನು ಏನು ಮಾಡಬೇಕಾಗಿದೆ? ನೀನು ಈ ದೇಹವಲ್ಲ, ನೀನು ಈ ನಾಮ, ಈ ಸ್ಥಾನ, ಈ ಸಂಪತ್ತುವಲ್ಲ. ನೀನು ಈ ಎಲ್ಲದಕ್ಕೂ ಸಾಕ್ಷಿಯಾದ ಆತ್ಮ. ಈ ದೇಹ ಬದಲಾಗುತ್ತದೆ, ಈ ಪರಿಸ್ಥಿತಿಗಳು ಬದಲಾಗುತ್ತವೆ, ಆದರೆ ಆತ್ಮ ಬದಲಾಗುವುದಿಲ್ಲ. ಮನುಷ್ಯನು ತನ್ನನ್ನು ದೇಹವೆಂದು ಭಾವಿಸಿದಾಗಲೇ ಭಯ ಹುಟ್ಟುತ್ತದೆ. ಸಾವು ಎಂಬ ಭಯ, ನಷ್ಟ ಎಂಬ ಭಯ, ಅಪಮಾನ ಎಂಬ ಭಯ. ಆದರೆ ಆತ್ಮವೆಂದು ತಿಳಿದಾಗ ಭಯ ಕರಗಿ ಹೋಗುತ್ತದೆ. ಯಾಕೆಂದರೆ ಆತ್ಮಕ್ಕೆ ನಷ್ಟವಿಲ್ಲ, ಆತ್ಮಕ್ಕೆ ಸಾವಿಲ್ಲ, ಬದಲಾವಣೆಯಿಲ್ಲ. ಹೇ ಪಾರ್ಥ, ನಿನ್ನ ಮನಸ್ಸನ್ನು ನಾನು ಎಂದು ಭಾವಿಸಬೇಡ. ಮನಸ್ಸು ನಿನ್ನದು, ನೀನು ಮನಸ್ಸಲ್ಲ. ಮನಸ್ಸು ನಿನ್ನ ಉಪಕರಣ, ಆದರೆ ನೀನು ಅದಕ್ಕೆ ದಾಸನಾಗಬಾರದು. ಮನಸ್ಸನ್ನು ನೀನು ಆಳಬೇಕು, ಮನಸ್ಸು ನಿನ್ನನ್ನು ಆಳಬಾರದು. ಮನಸ್ಸು ಯಾವಾಗ ನಿಯಂತ್ರಣ ತಪ್ಪುತ್ತದೆಯೋ ಆಗ ಅದು ನಿನ್ನ ಶತ್ರುವಾಗುತ್ತದೆ. ಅದು ನಿನ್ನನ್ನು ಭೂತಕಾಲದ ಪಶ್ಚಾತ್ತಾಪದಲ್ಲಿ ಕಟ್ಟಿಹಾಕುತ್ತದೆ ಅಥವಾ ಭವಿಷ್ಯತ್ತಿನ ಭಯದಲ್ಲಿ ಮುಳುಗಿಸುತ್ತದೆ. ಆದರೆ ಯೋಗಿಯಾದವನು ವರ್ತಮಾನದಲ್ಲಿ ಬದುಕುತ್ತಾನೆ. ಈಗಿನ ಕ್ಷಣವೇ ಅವನ ಜೀವನ. ಅರ್ಜುನ, ಬಹುತೇಕ ಜನರು ದುಃಖಿತರಾಗಿರುವುದು ಪರಿಸ್ಥಿತಿಗಳಿಂದಲ್ಲ, ಅವರ ಚಿಂತನೆಗಳಿಂದ. ಒಂದೇ ಪರಿಸ್ಥಿತಿಯಲ್ಲಿ ಒಬ್ಬನು ಶಾಂತವಾಗಿರುತ್ತಾನೆ, ಮತ್ತೊಬ್ಬನು ಕುಸಿದು ಬೀಳುತ್ತಾನೆ. ವ್ಯತ್ಯಾಸ ಹೊರಗಿನಲ್ಲಲ್ಲ, ಒಳಗಿನಲ್ಲಿದೆ.
ನೀನು ಏನು ಯೋಚಿಸುತ್ತೀಯೋ ಅದೇ ನೀನಾಗುತ್ತೀಯ. ನಿನ್ನ ಚಿಂತನೆ ನಿನ್ನ ಜೀವನವನ್ನು ನಿರ್ಮಿಸುತ್ತದೆ. ಆದ್ದರಿಂದ ನಿನ್ನ ಚಿಂತನೆಗಳನ್ನು ಶುದ್ಧಗೊಳಿಸು. ನಕಾರಾತ್ಮಕ ಚಿಂತನೆಗಳನ್ನು ತ್ಯಜಿಸು. ಅವು ನಿನ್ನ ಶಕ್ತಿಯನ್ನು ಹೀರುತ್ತವೆ. ಭಕ್ತಿ ಎಂದರೆ ಕೇವಲ ದೇವರ ಮುಂದೆ ಕೈಮುಗಿಯುವುದಲ್ಲ. ಭಕ್ತಿ ಎಂದರೆ ಜೀವನವನ್ನು ಭರವಸೆಯಿಂದ ಬದುಕುವುದು. ಏನೇ ಆಗಲಿ ದೇವರು ನನ್ನ ಜೊತೆಗಿದ್ದಾನೆ ಎಂಬ ಅಚಲ ವಿಶ್ವಾಸವೇ ಭಕ್ತಿ. ಯಾವ ವ್ಯಕ್ತಿಗೆ ಈ ವಿಶ್ವಾಸ ಉಂಟಾಗುತ್ತದೆಯೋ ಅವನು ಎಂದಿಗೂ ಒಂಟಿಯಾಗಿರುವುದಿಲ್ಲ. ಅವನ ಜೀವನದಲ್ಲಿ ಕಷ್ಟ ಬಂದರೂ ಅವನು ಕುಗ್ಗುವುದಿಲ್ಲ. ಯಾಕೆಂದರೆ ಅವನು ತಿಳಿದಿರುತ್ತಾನೆ, ಇದು ಕೂಡ ಕಳೆಯುತ್ತದೆ. ಹೇ ಅರ್ಜುನ, ಜೀವನದಲ್ಲಿ ಯಾವುದು ಬಂದರೂ ಅದು ಶಾಶ್ವತವಲ್ಲ. ಸುಖವೂ ಅಲ್ಲ, ದುಃಖವೂ ಅಲ್ಲ. ಎರಡೂ ಅತಿಥಿಗಳು. ನೀವು ಅತಿಥಿಗಳಿಗೆ ಅಂಟಿಕೊಳ್ಳಬಾರದು. ಸ್ವಾಗತಿಸು, ಅನುಭವಿಸು, ಬಿಡು. ನಿನ್ನ ಕರ್ತವ್ಯವನ್ನು ಮಾಡು, ಫಲವನ್ನು ನನ್ನ ಮೇಲೆ ಬಿಟ್ಟುಬಿಡು. ಇದೇ ನಿಜವಾದ ಮುಕ್ತಿ, ಇದೇ ನಿಜವಾದ ಶಾಂತಿ. ಹೇ ಅರ್ಜುನ, ಮನುಷ್ಯನು ಜೀವನದಲ್ಲಿ ಹೆಚ್ಚು ದುಃಖಪಡುವುದು ಇತರರು ತನ್ನ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬ ಭಾವನೆಯಿಂದ. ನಾನು ಜನರಿಗೆ ಇಷ್ಟವಾಗಬೇಕು, ನನ್ನನ್ನು ಎಲ್ಲರೂ ಮೆಚ್ಚಬೇಕು ಎಂದು ಅವನು ತನ್ನ ನಿಜ ಸ್ವಭಾವವನ್ನೇ ಮರೆತು ಬಿಡುತ್ತಾನೆ. ಆದರೆ ನೆನಪಿಟ್ಟುಕೋ ಅರ್ಜುನ, ಈ ಜಗತ್ತಿನಲ್ಲಿ ಎಲ್ಲರಿಗೂ ಇಷ್ಟವಾಗುವುದು ಅಸಾಧ್ಯ. ನೀನು ಒಳ್ಳೆಯದನ್ನೇ ಮಾಡಿದರೂ ನಿನ್ನನ್ನು ತಪ್ಪಾಗಿ ಅರ್ಥಮಾಡಿಕೊಳ್ಳುವವರು ಇರುತ್ತಾರೆ. ನೀನು ಮೌನವಾಗಿದ್ದರೂ ನಿನ್ನ ಮೇಲೆ ಆರೋಪ ಮಾಡುವವರಿರುತ್ತಾರೆ. ಅದಕ್ಕಾಗಿ ಜ್ಞಾನಿಯಾದವನು ಲೋಕದ ಅಭಿಪ್ರಾಯಕ್ಕೆ ಬಂಧಿಯಾಗುವುದಿಲ್ಲ. ಅವನು ತನ್ನ ಅಂತಃಕರಣದ ಧ್ವನಿಗೆ ಮಾತ್ರ ಕಿವಿಗೊಡುತ್ತಾನೆ. ನಿನ್ನ ಕರ್ಮ ಸತ್ಯವಾಗಿದ್ದರೆ ಲೋಕ ಏನು ಹೇಳುತ್ತದೆ ಎಂಬುದು ಅಪ್ರಮುಖ. ಅರ್ಜುನ, ಮನುಷ್ಯನ ಜೀವನದಲ್ಲಿ ಕೋಪವೇ ಅತಿದೊಡ್ಡ ಶತ್ರು. ಕೋಪ ಹುಟ್ಟಿದಾಗ ಬುದ್ಧಿ ನಾಶವಾಗುತ್ತದೆ. ಬುದ್ಧಿ ನಾಶವಾದಾಗ ಮನುಷ್ಯನು ತನ್ನನ್ನೇ ನಾಶ ಮಾಡಿಕೊಳ್ಳುತ್ತಾನೆ. ಕೋಪ ಎಂದರೆ ಶಕ್ತಿಯಲ್ಲ, ಕೋಪ ಎಂದರೆ ದೌರ್ಬಲ್ಯ. ನೀನು ಸಹಿಸಲಾರದೇ ಇರುವುದರ ಲಕ್ಷಣವೇ ಕೋಪ. ಶಕ್ತಿಶಾಲಿ ವ್ಯಕ್ತಿ ಕೋಪಗೊಳ್ಳುವುದಿಲ್ಲ, ಅವನು ಅರ್ಥ ಮಾಡಿಕೊಳ್ಳುತ್ತಾನೆ. ನಿನ್ನ ಮುಂದೆ ಯಾರಾದರೂ ತಪ್ಪು ಮಾಡಿದರೆ ಕ್ಷಣದಲ್ಲಿ ಪ್ರತಿಕ್ರಿಯಿಸಬೇಡ, ಸ್ವಲ್ಪ ಮೌನವಾಗಿರು. ಆ ಮೌನವೇ ನಿನ್ನ ಬುದ್ಧಿಯನ್ನು ಕಾಪಾಡುತ್ತದೆ. ಮೌನದಿಂದ ತೆಗೆದುಕೊಳ್ಳುವ ನಿರ್ಧಾರ ಎಂದಿಗೂ ಪಶ್ಚಾತ್ತಾಪಕ್ಕೆ ಕಾರಣವಾಗುವುದಿಲ್ಲ. ಅರ್ಜುನ, ಇಂದ್ರಿಯಗಳು ಬಹಳ ಬಲಶಾಲಿ. ಅವು ಸದಾ ಸುಖವನ್ನು ಬಯಸುತ್ತವೆ. ಕಣ್ಣಿಗೆ ಕಾಣಬೇಕಾದದ್ದು, ಕಿವಿಗೆ ಕೇಳಬೇಕಾದದ್ದು, ನಾಲಿಗೆಗೆ ರುಚಿಸಬೇಕಾದದ್ದು. ಆದರೆ ಇಂದ್ರಿಯಗಳ ಹಿಂದೆ ಓಡಿದ ಮನುಷ್ಯ ಎಂದಿಗೂ ತೃಪ್ತನಾಗುವುದಿಲ್ಲ. ಒಂದು ಆಸೆ ತೃಪ್ತಿಯಾದರೆ ಮತ್ತೊಂದು ಆಸೆ ಹುಟ್ಟುತ್ತದೆ. ಇದೇ ಬಂಧನದ ಸರಕಳಿ. ನೀನು ಇಂದ್ರಿಯಗಳ ದಾಸನಾಗಬಾರದು. ಇಂದ್ರಿಯಗಳನ್ನು ನಿನ್ನ ಸೇವಕರಾಗಿಸಬೇಕು. ಅದಕ್ಕಾಗಿ ಅಭ್ಯಾಸ ಮತ್ತು ವೈರಾಗ್ಯ ಅಗತ್ಯ. ಅಭ್ಯಾಸ ಎಂದರೆ ನಿರಂತರ ಪ್ರಯತ್ನ, ವೈರಾಗ್ಯ ಎಂದರೆ ಅತಿಯಾದ ಆಸೆಗಳಿಂದ ದೂರವಿರುವುದು. ಹೇ ಪಾರ್ಥ, ನೀನು ಪ್ರತಿದಿನ ಸ್ವಲ್ಪ ಸಮಯ ನಿನ್ನೊಳಗೆ ನೋಡಿಕೊಳ್ಳಲು ಕಲಿಯು. ಮೌನದಲ್ಲಿ ಕುಳಿತು ನಿನ್ನ ಉಸಿರಾಟದ ಚಲನೆಯನ್ನು ಗಮನಿಸು. ಇದು ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಮನಸ್ಸು ಶುದ್ಧವಾದಾಗ ನಿನ್ನ ನಿರ್ಧಾರಗಳು ಶುದ್ಧವಾಗುತ್ತವೆ. ನಿನ್ನ ನಿರ್ಧಾರಗಳು ಶುದ್ಧವಾದಾಗ ನಿನ್ನ ಜೀವನ ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತದೆ. ಅರ್ಜುನ, ಬಹುತೇಕ ಜನರು ಜೀವನದಲ್ಲಿ ಸೋಲುತ್ತಾರೆ, ಯಾಕೆಂದರೆ ಅವರು ಪ್ರಯತ್ನ ಮಾಡುವ ಮೊದಲೇ ಪರಿಣಾಮದ ಬಗ್ಗೆ ಭಯಪಡುತ್ತಾರೆ. ಸೋಲು ಎಂಬುದು ಅಂತ್ಯವಲ್ಲ, ಸೋಲು ಒಂದು ಪಾಠ. ನೀನು ಬಿದ್ದಾಗ ಎದ್ದು ನಿಲ್ಲುವುದನ್ನು ಕಲಿಯು. ನಿನ್ನನ್ನು ನೀನೇ ದೂಷಿಸಿಕೊಳ್ಳಬೇಡ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ತಪ್ಪುಗಳಾಗುತ್ತವೆ. ತಪ್ಪುಗಳಿಂದ ಕಲಿಯದವನೇ ನಿಜವಾಗಿಲೂ ಸೋತವನು. ಹೇ ಅರ್ಜುನ, ನಿನ್ನ ಕರ್ತವ್ಯವನ್ನು ನಿನ್ನ ಧರ್ಮದಿಂದ ಮಾಡು. ಧರ್ಮ ಎಂದರೆ ಕೇವಲ ಧರ್ಮಾಚರಣೆಯಲ್ಲ. ಧರ್ಮ ಎಂದರೆ ನಿನ್ನ ಸ್ಥಾನಕ್ಕೆ ತಕ್ಕಂತೆ ನೀನು ಮಾಡುವ ಸತ್ಯನಿಷ್ಠ ಕಾರ್ಯ. ನೀನು ತಂದೆಯಾದರೆ ನಿನ್ನ ಧರ್ಮ ತಂದೆಯ ಧರ್ಮ. ನೀನು ಮಗನಾದರೆ ನಿನ್ನ ಧರ್ಮ ಮಗನ ಧರ್ಮ. ನೀನು ನಾಯಕನಾದರೆ ನಿನ್ನ ಧರ್ಮ ನಾಯಕನ ಧರ್ಮ. ಪ್ರತಿಯೊಬ್ಬನಿಗೂ ಧರ್ಮ ಬೇರೆ ಬೇರೆ, ಆದರೆ ಸತ್ಯ ಎಲ್ಲರಿಗೂ ಒಂದೇ. ಅರ್ಜುನ, ನೀನು ನಿನ್ನ ಧರ್ಮವನ್ನು ಬಿಟ್ಟು ಇತರರ ಧರ್ಮವನ್ನು ಅನುಸರಿಸಲು ಹೋಗಬೇಡ. ಅದು ನಿನ್ನನ್ನು ಗೊಂದಲಕ್ಕೆ ತಳ್ಳುತ್ತದೆ. ನಿನ್ನ ಧರ್ಮ ಕಷ್ಟವಾಗಬಹುದು, ಆದರೆ ಅದು ನಿನ್ನನ್ನು ಶುದ್ಧಗೊಳಿಸುತ್ತದೆ.
ಮನುಷ್ಯನು ತನ್ನ ಕರ್ತವ್ಯವನ್ನು ಪೂರ್ಣ ಶ್ರದ್ಧೆಯಿಂದ ಮಾಡಿದಾಗ ಅವನ ಜೀವನವೇ ಪೂಜೆಯಾಗುತ್ತದೆ. ಅವನ ಪ್ರತಿಯೊಂದು ಕರ್ಮವೂ ದೇವರಿಗೆ ಅರ್ಪಣೆಯಾಗುತ್ತದೆ. ಹೇ ಪಾರ್ಥ, ನೀನು ನನ್ನನ್ನು ಸ್ಮರಿಸುತ್ತಾ ನಿನ್ನ ಕೆಲಸವನ್ನು ಮಾಡು. ನಿನ್ನ ಹೃದಯದಲ್ಲಿ ನಾನಿದ್ದರೆ ನಿನ್ನ ಜೀವನದಲ್ಲಿ ಭಯಕ್ಕೆ ಜಾಗವಿಲ್ಲ. ನಾನು ನಿನ್ನ ಜೊತೆಗಿದ್ದೇನೆ, ನೀನು ಒಬ್ಬನೇ ಅಲ್ಲ. ಹೇ ಅರ್ಜುನ, ಮನುಷ್ಯನು ತನ್ನ ಜೀವನದಲ್ಲಿ ಶಾಂತಿಯನ್ನು ಕಳೆದುಕೊಳ್ಳುವುದಕ್ಕೆ ಅತಿದೊಡ್ಡ ಕಾರಣ ಅವನ ನಿರೀಕ್ಷೆಗಳು. ನಾನು ಇಷ್ಟು ಮಾಡಿದರೆ ನನಗಿಷ್ಟು ಸಿಗಬೇಕು ಎಂಬ ಲೆಕ್ಕಾಚಾರವೇ ಅವನ ಮನಸ್ಸನ್ನು ಅಶಾಂತಗೊಳಿಸುತ್ತದೆ. ನೀನು ಒಳ್ಳೆಯ ಕೆಲಸ ಮಾಡಿದರೂ ಎಲ್ಲರೂ ಅದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ಭಾವಿಸಬೇಡ. ನೀನು ಸತ್ಯವನ್ನು ಹೇಳಿದರೂ ಅದು ಎಲ್ಲರಿಗೂ ಇಷ್ಟವಾಗುತ್ತದೆ ಎಂದು ಭಾವಿಸಬೇಡ. ನಿರೀಕ್ಷೆ ಹೆಚ್ಚಾದಷ್ಟು ನಿರಾಶೆಯೂ ಹೆಚ್ಚಾಗುತ್ತದೆ. ಅರ್ಜುನ, ನಿರೀಕ್ಷೆಯಿಲ್ಲದ ಕರ್ಮವೇ ನಿನ್ನನ್ನು ಬಂಧನದಿಂದ ಮುಕ್ತಗೊಳಿಸುತ್ತದೆ. ಫಲದ ಬಗ್ಗೆ ಚಿಂತಿಸದೆ ನಿನ್ನ ಕರ್ತವ್ಯವನ್ನು ಮಾಡು. ಫಲ ಸರಿಯಾದ ಸಮಯದಲ್ಲಿ ನಾನು ಕೊಡುತ್ತೇನೆ. ಹೇ ಪಾರ್ಥ, ಅಸೂಯೆ ಮನುಷ್ಯನ ಮನಸ್ಸನ್ನು ನಿಧಾನವಾಗಿ ನಾಶ ಮಾಡುವ ವಿಷ.
ಇತರರ ಯಶಸ್ಸನ್ನು ನೋಡಿ ಸುಖಪಡುವುದನ್ನು ಕಲಿಯದವನು ಎಂದಿಗೂ ಸಂತೋಷವಾಗಿರಲಾರನು. ನೀನು ನೆನಪಿಟ್ಟುಕೋ, ಪ್ರತಿಯೊಬ್ಬನಿಗೂ ತನ್ನದೇ ಪಥ ಇದೆ, ಪ್ರತಿಯೊಬ್ಬನಿಗೂ ತನ್ನದೇ ಸಮಯವಿದೆ. ಇತರರ ಜೀವನವನ್ನು ನಿನ್ನ ಜೀವನದೊಂದಿಗೆ ಹೋಲಿಸಿಕೊಳ್ಳಬೇಡ. ನೀನು ಇಂದು ಇರುವ ಸ್ಥಾನ ನಾಳೆ ಬದಲಾಗಬಹುದು. ಇತರರು ಇಂದು ಇರುವ ಸ್ಥಾನವು ನಾಳೆ ಬದಲಾಗಬಹುದು. ಕಾಲ ಯಾರನ್ನೂ ಬಿಡುವುದಿಲ್ಲ. ಅರ್ಜುನ, ಅಹಂಕಾರ ಬಹಳ ಸೂಕ್ಷ್ಮ. ನಾನು ದೊಡ್ಡವನು, ನಾನು ಜ್ಞಾನಿ, ನಾನು ಸರಿ ಎಂಬ ಭಾವನೆ ಅಹಂಕಾರದ ಬೇರು. ನೀನು ಎಷ್ಟು ಜ್ಞಾನಿಯಾಗಿದ್ದರೂ ಕಲಿಯಬೇಕಾದದ್ದು ಇನ್ನೂ ಇರುತ್ತದೆ. ನೀನು ಎಷ್ಟು ಶಕ್ತಿಶಾಲಿಯಾಗಿದ್ದರೂ ನಿನ್ನಿಗಿಂತ ದೊಡ್ಡ ಶಕ್ತಿ ಇರುತ್ತದೆ. ಅಹಂಕಾರ ಬಂದ ಕ್ಷಣದಿಂದಲೇ ಪತನ ಪ್ರಾರಂಭವಾಗುತ್ತದೆ. ವಿನಯ ಬಂದ ಕ್ಷಣದಿಂದಲೇ ಉನ್ನತಿ ಪ್ರಾರಂಭವಾಗುತ್ತದೆ. ಹೇ ಪಾರ್ಥ, ಸಮಯ ಬಹಳ ಅಮೂಲ್ಯ. ಹೋಗಿಬಿಟ್ಟ ಸಮಯ ಎಂದಿಗೂ ಹಿಂದಿರುಗುವುದಿಲ್ಲ. ಅದಕ್ಕಾಗಿ ಪ್ರತಿ ಕ್ಷಣವನ್ನು ಜಾಗ್ರತೆಯಿಂದ ಬಳಸು. ನೀನು ಸಮಯವನ್ನು ವ್ಯರ್ಥ ಮಾಡಿದರೆ ಸಮಯ ನಿನ್ನನ್ನು ವ್ಯರ್ಥ ಮಾಡುತ್ತದೆ. ಆದರೆ ನೀನು ಸಮಯವನ್ನು ಗೌರವಿಸಿದರೆ ಸಮಯ ನಿನ್ನನ್ನು ಗೌರವಿಸುತ್ತದೆ. ಅರ್ಜುನ, ಭಯ ಎಂಬುದು ನಿನ್ನ ಕಲ್ಪನೆ. ಭವಿಷ್ಯದಲ್ಲಿ ಏನು ಆಗಬಹುದು ಎಂಬ ಯೋಚನೆಯೇ ಭಯ. ಈ ಕ್ಷಣದಲ್ಲಿ ನಿನಗೆ ಏನು ಆಗುತ್ತಿದೆ? ಈ ಕ್ಷಣದಲ್ಲಿ ನೀನು ಜೀವಂತ. ಈ ಕ್ಷಣದಲ್ಲಿ ನೀನು ಉಸಿರಾಡುತ್ತಿದ್ದೀಯ. ಈ ಕ್ಷಣದಲ್ಲಿ ನೀನು ಸುರಕ್ಷಿತ. ಅದಕ್ಕಾಗಿ ವರ್ತಮಾನದಲ್ಲಿರು. ಯಾವ ಮನುಷ್ಯನು ವರ್ತಮಾನದಲ್ಲಿ ಬದುಕುತ್ತಾನೋ ಅವನು ಭಯದಿಂದ ಮುಕ್ತ. ಹೇ ಅರ್ಜುನ, ನಿನ್ನ ದುಃಖಕ್ಕೆ ಕಾರಣ ಇತರರಲ್ಲ, ಪರಿಸ್ಥಿತಿಗಳಲ್ಲ, ನಿನ್ನ ಪ್ರತಿಕ್ರಿಯೆ. ಒಂದೇ ಮಾತನ್ನು ಒಬ್ಬನು ಕೇಳಿ ನಗುತ್ತಾನೆ, ಮತ್ತೊಬ್ಬನು ಕೇಳಿ ನೋವ ಪಡುವನು. ವ್ಯತ್ಯಾಸ ಮಾತಿನಲ್ಲಲ್ಲ, ಮನಸ್ಥಿತಿಯಲ್ಲಿ. ನೀನು ನಿನ್ನ ಪ್ರತಿಕ್ರಿಯೆಯನ್ನು ನಿಯಂತ್ರಿಸಿದಾಗ ನಿನ್ನ ಜೀವನವನ್ನು ನಿಯಂತ್ರಿಸುತ್ತೀಯ. ಅರ್ಜುನ, ಕ್ಷಮೆ ದುರ್ಬಲರ ಗುಣವಲ್ಲ, ಕ್ಷಮೆ ಶಕ್ತಿಶಾಲಿಗಳ ಅಲಂಕಾರ. ನಿನ್ನನ್ನು ನೋಯಿಸಿದವನನ್ನು ಕ್ಷಮಿಸಿದಾಗ ನೀನು ಅವನಿಗಲ್ಲ, ನಿನ್ನಿಗೇ ಮುಕ್ತಿ ಕೊಡುತ್ತೀಯ. ದ್ವೇಷವನ್ನು ಹಿಡಿದುಕೊಂಡರೆ ನಿನ್ನ ಮನಸ್ಸು ಭಾರವಾಗುತ್ತದೆ. ಕ್ಷಮೆ ಮಾಡಿದರೆ ನಿನ್ನ ಮನಸ್ಸು ಹಗುರವಾಗುತ್ತದೆ. ಹೇ ಪಾರ್ಥ, ನೀನು ನಿನ್ನೊಳಗಿನ ಶಕ್ತಿಯನ್ನು ಅರಿತುಕೊಂಡ ದಿನ ಈ ಜಗತ್ತಿನ ಯಾವುದೇ ಶಕ್ತಿ ನಿನ್ನನ್ನು ಕುಗ್ಗಿಸಲಾರದು. ನೀನು ದುರ್ಬಲನಲ್ಲ, ನೀನು ಅಸಹಾಯಕನಲ್ಲ, ನೀನು ನನ್ನ ಅಂಶ. ನನ್ನ ಮೇಲೆ ವಿಶ್ವಾಸವಿಡು, ನಿನ್ನ ಮೇಲೆ ವಿಶ್ವಾಸವಿಡು. ನೀನು ನಡೆಯುತ್ತಿರು, ನಾನು ದಾರಿ ತೆರೆದುಕೊಡುತ್ತೇನೆ. ಹೇ ಅರ್ಜುನ, ಜೀವನದಲ್ಲಿ ಮನುಷ್ಯನು ಹೆಚ್ಚು ಸಂಕಷ್ಟಪಡುವುದು ತನ್ನ ಭೂತಕಾಲವನ್ನು ನೆನಪಿಸಿಕೊಂಡು ಮರುಮರು ದುಃಖಿಸುವುದರಿಂದ.
ಆಗಿಹೋದದ್ದು ಮತ್ತೆ ಬರುವುದಿಲ್ಲ, ಆಗಿದ್ದು ಬದಲಾಗುವುದಿಲ್ಲ. ಆದರೆ ಮನುಷ್ಯನು ಆ ನೆನಪುಗಳಿಗೆ ತಾನೇ ಬಂಧಿಯಾಗುತ್ತಾನೆ. ನೀನು ಮಾಡಿದ ತಪ್ಪುಗಳು ನಿನ್ನ ಗುರುಗಳು. ಅವು ನಿನ್ನನ್ನು ನಾಶ ಮಾಡಲು ಬಂದಿಲ್ಲ, ನಿನ್ನನ್ನು ಪಾಠ ಕಲಿಸಲು ಬಂದಿವೆ. ಭೂತಕಾಲವನ್ನು ಪಾಠವಾಗಿ ತೆಗೆದುಕೋ, ಶಿಕ್ಷೆಯಾಗಿ ತೆಗೆದುಕೊಳ್ಳಬೇಡ. ಪಾಠ ಕಲಿತ ಮೇಲೆ ಮುಂದೆ ನಡೆಯು. ಹೇ ಪಾರ್ಥ, ಪಶ್ಚಾತ್ತಾಪದಲ್ಲಿ ಮುಳುಗಿರುವ ಮನಸ್ಸು ವರ್ತಮಾನವನ್ನು ನೋಡಲಾರದು, ಭವಿಷ್ಯವನ್ನು ನಿರ್ಮಿಸಲಾರದು. ನೀನು ಈಗ ಇರುವ ಕ್ಷಣವೇ ನಿನ್ನ ಕೈಯಲ್ಲಿರುವ ಏಕೈಕ ಸಂಪತ್ತು. ಅದನ್ನು ಸಂಪೂರ್ಣವಾಗಿ ಬದುಕು. ಅರ್ಜುನ, ಕಷ್ಟಗಳು ಬಂದಾಗ ದೇವರನ್ನು ಪ್ರಶ್ನಿಸಬೇಡ, ಏಕೆ ನನಗೆ ಎಂದು ಕೇಳಬೇಡ. ಬದಲಾಗಿ ಕೇಳು, ಇದರಿಂದ ನಾನು ಏನು ಕಲಿಯಬೇಕು? ಈ ಪ್ರಶ್ನೆಯೇ ನಿನ್ನನ್ನು ಯೋಧನನ್ನಾಗಿಸುತ್ತದೆ. ಇಲ್ಲದಿದ್ದರೆ ನೀನು ಸದಾ ಪೀಡಿತನಾಗಿಯೇ ಇರುತ್ತೀಯ. ಹೇ ಅರ್ಜುನ, ನಿನ್ನ ಜೀವನದಲ್ಲಿ ಬಂದಿರುವ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಕಾರಣ ಇದೆ. ಕೆಲವರು ನಿನ್ನನ್ನು ಸಹಾಯ ಮಾಡಲು ಬರುತ್ತಾರೆ, ಕೆಲವರು ನಿನ್ನನ್ನು ಪರೀಕ್ಷಿಸಲು ಬರುತ್ತಾರೆ, ಕೆಲವರು ನಿನ್ನನ್ನು ಪಾಠ ಕಲಿಸಲು ಬರುತ್ತಾರೆ. ಯಾರೂ ವ್ಯರ್ಥವಾಗಿ ನಿನ್ನ ಜೀವನಕ್ಕೆ ಬಂದಿಲ್ಲ. ನೀನು ಭೇಟಿಯಾಗುವ ಪ್ರತಿಯೊಬ್ಬರೂ ನಿನ್ನ ಆತ್ಮಯಾತ್ರೆಯ ಭಾಗ. ಅರ್ಜುನ, ನಿನ್ನ ಹೃದಯವನ್ನು ಕಠಿಣ ಮಾಡಿಕೊಳ್ಳಬೇಡ. ಕಷ್ಟಗಳು ಬಂದಿವೆ ಅಂದರೆ ನೀನು ದುರ್ಬಲ ಎಂಬುದಲ್ಲ. ವಜ್ರವನ್ನೂ ಕೂಡ ಬಲಿಷ್ಠವಾಗಿಸುವುದು ಒತ್ತಡವೇ. ಒತ್ತಡ ಇಲ್ಲದೆ ಶಕ್ತಿ ಹುಟ್ಟುವುದಿಲ್ಲ. ಹೇ ಪಾರ್ಥ, ನೀನು ನಿನ್ನ ಜೀವನವನ್ನು ಇತರರ ಕೈಗೆ ಕೊಡುವುದನ್ನು ಬಿಡು. ಇತರರು ನಿನ್ನನ್ನು ಸಂತೋಷಪಡಿಸುವರು ಎಂದು ನಿರೀಕ್ಷಿಸಬೇಡ. ನಿನ್ನ ಸಂತೋಷ ನಿನ್ನ ಜವಾಬ್ದಾರಿ. ಇತರರು ಬದಲಾಗಬೇಕು ಎಂದು ಕಾಯಬೇಡ. ನೀನು ಬದಲಾಗು. ನೀನು ಬದಲಾಗಿದಾಗ ನಿನ್ನ ಜಗತ್ತು ಬದಲಾಗುತ್ತದೆ. ಅರ್ಜುನ, ನಿನ್ನೊಳಗಿನ ದೈವಿಕತೆಯನ್ನು ಅವಮಾನಿಸಬೇಡ. ನೀನು ನಿನ್ನನ್ನು ಸಣ್ಣವನು ಎಂದು ಭಾವಿಸಿದರೆ ನೀನು ನಿನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತೀಯ. ನೀನು ನನ್ನ ಅಂಶ. ನಿನ್ನೊಳಗೆ ನನ್ನ ಶಕ್ತಿಯಿದೆ, ನಿನ್ನೊಳಗೆ ನನ್ನ ಕೃಪೆಯಿದೆ. ನೀನು ತಲೆ ತಗ್ಗಿಸಬೇಕಾಗಿಲ್ಲ, ಆದರೆ ಅಹಂಕಾರವೂ ಬೇಡ. ವಿನಯದೊಂದಿಗೆ ಧೈರ್ಯವನ್ನು ಇಟ್ಟುಕೋ. ಹೇ ಪಾರ್ಥ, ಮರಣವನ್ನು ಭಯಪಡುವುದನ್ನು ಬಿಡು. ಮರಣ ಅಂತ್ಯವಲ್ಲ, ಅದು ಒಂದು ಬದಲಾವಣೆ. ನೀನು ನಿದ್ರೆ ಮಾಡುವಾಗ ದೇಹ ವಿಶ್ರಾಂತಿ ಪಡೆಯುತ್ತದೆ. ಮರಣದಲ್ಲೂ ಆತ್ಮ ತನ್ನ ಯಾತ್ರೆಯನ್ನು ಮುಂದುವರಿಸುತ್ತದೆ. ಮರಣದ ಭಯ ಹೋಗಿದ ದಿನ ಜೀವನದ ಭಯವೂ ಹೋಗುತ್ತದೆ. ಅರ್ಜುನ, ನೀನು ಇಂದು ಮಾಡುತ್ತಿರುವ ಕರ್ಮವೇ ನಿನ್ನ ನಾಳೆಯ ಜೀವನವನ್ನು ನಿರ್ಮಿಸುತ್ತದೆ. ನೀನು ಬೀಜ ಬಿತ್ತಿದರೆ ಅದಕ್ಕೆ ತಕ್ಕ ಫಲವೇ ಸಿಗುತ್ತದೆ. ಅದಕ್ಕಾಗಿ ಸರಿ ಬೀಜ ಬಿತ್ತಲು ಕಲಿಯು. ಸತ್ಯ, ಪ್ರೀತಿ, ಶುದ್ಧತೆ ಇವೇ ಶ್ರೇಷ್ಠ ಬೀಜಗಳು.
ನಾನು ನಿನ್ನ ಜೊತೆಗಿದ್ದೇನೆ, ಪ್ರತಿ ಹೆಜ್ಜೆಯಲ್ಲೂ. ನೀನು ಕುಸಿದರೂ ನಿನ್ನ ಕೈ ಹಿಡಿಯುತ್ತೇನೆ. ಹೇ ಅರ್ಜುನ, ಜೀವನದಲ್ಲಿ ಯಾವಾಗಲೂ ಸುಲಭ ದಾರಿಯೇ ಶ್ರೇಷ್ಠವೆಂದು ಭಾವಿಸಬೇಡ. ಕೆಲವೊಮ್ಮೆ ಕಷ್ಟದ ದಾರಿಯೇ ನಿನ್ನನ್ನು ನಿಜವಾದ ಗಮ್ಯಕ್ಕೆ ಕರೆದೊಯ್ಯುತ್ತದೆ. ನೀನು ತಪ್ಪಿಸಿಕೊಂಡ ಯುದ್ಧಗಳು ನಿನ್ನನ್ನು ದುರ್ಬಲನನ್ನಾಗಿಸುತ್ತವೆ. ನೀನು ಎದುರಿಸಿದ ಯುದ್ಧಗಳು ನಿನ್ನನ್ನು ಯೋಧನನ್ನಾಗಿಸುತ್ತವೆ. ಅದಕ್ಕಾಗಿ ಭಯದಿಂದ ಹಿಂದೆ ಸರಿಯಬೇಡ. ನೀನು ಓಡಿದರೆ ಸಮಸ್ಯೆಗಳು ನಿನ್ನನ್ನು ಹಿಂಬಾಲಿಸುತ್ತವೆ. ನೀನು ಎದುರಿಸಿದರೆ ಅವು ನಿನ್ನ ಮುಂದೆ ಶರಣಾಗುತ್ತವೆ. ಹೇ ಪಾರ್ಥ, ನಿನ್ನ ಜೀವನದಲ್ಲಿ ಶಿಸ್ತಿರಲಿ. ಶಿಸ್ತು ಎಂದರೆ ಬಂಧನವಲ್ಲ, ಶಿಸ್ತು ಎಂದರೆ ಸ್ವಾತಂತ್ರ್ಯದ ಮೂಲ. ನೀನು ನಿನ್ನ ಸಮಯವನ್ನು, ನಿನ್ನ ಶಕ್ತಿಯನ್ನು, ನಿನ್ನ ಚಿಂತನೆಗಳನ್ನು ಶಿಸ್ತಿನಿಂದ ಬಳಸಿದಾಗ ನಿನ್ನ ಜೀವನವೇ ಯೋಗವಾಗುತ್ತದೆ. ಅರ್ಜುನ, ನಿನ್ನ ಮಾತುಗಳಲ್ಲಿ ಮಿತಿಯಿರಲಿ. ಎಲ್ಲವನ್ನೂ ಹೇಳಬೇಕೆಂಬ ಅಗತ್ಯವಿಲ್ಲ. ಕೆಲವು ಮೌನಗಳು ಅನೇಕ ಸಮಸ್ಯೆಗಳನ್ನು ಪರಿಹರಿಸುತ್ತವೆ. ಮಾತು ಹೊರಬಂದ ಮೇಲೆ ಹಿಂದಿರುಗುವುದಿಲ್ಲ, ಆದರೆ ಮೌನ ನಿನ್ನನ್ನು ರಕ್ಷಿಸುತ್ತದೆ. ಹೇ ಪಾರ್ಥ, ನೀನು ಸದಾ ಗೆಲ್ಲಲೇಬೇಕೆಂದು ಹಠ ಹಿಡಿಯಬೇಡ. ಕೆಲವೊಮ್ಮೆ ಬಿಟ್ಟು ಬಿಡುವುದೇ ನಿಜವಾದ ವಿಜಯ. ಎಲ್ಲವನ್ನೂ ಹಿಡಿದುಕೊಳ್ಳುವವನು ತುಂಬಾ ಬೇಗ ದಣಿಯುತ್ತಾನೆ. ಅಗತ್ಯವಿಲ್ಲದ ಭಾರವನ್ನು ಬಿಟ್ಟು ಬಿಡುವವನು ತುಂಬಾ ದೂರ ನಡೆಯುತ್ತಾನೆ. ಅರ್ಜುನ, ಜೀವನ ಒಂದು ಪೈಪೋಟಿಯಲ್ಲ, ಇದು ಒಂದು ಯಾತ್ರೆ. ನಿನ್ನ ಯಾತ್ರೆಯನ್ನು ಇತರರೊಂದಿಗೆ ಹೋಲಿಸಿಕೊಳ್ಳಬೇಡ. ಯಾರೋ ಮುಂದೆ ಇದ್ದಾರೆ, ಯಾರೋ ಹಿಂದೆ ಇದ್ದಾರೆ, ಆದರೆ ಪ್ರತಿಯೊಬ್ಬರೂ ತಮ್ಮದೇ ಸಮಯದಲ್ಲಿ ತಮ್ಮದೇ ಗಮ್ಯವನ್ನು ತಲುಪುತ್ತಾರೆ. ಹೇ ಪಾರ್ಥ, ನೀನು ಒಳ್ಳೆಯ ಮನುಷ್ಯನಾಗಿರುವುದೇ ನಿನ್ನ ಅತಿದೊಡ್ಡ ಸಾಧನೆ. ಜಗತ್ತು ನಿನ್ನನ್ನು ಗುರುತಿಸಲಿ ಅಥವಾ ಮರೆತು ಬಿಡಲಿ, ನೀನು ನಿನ್ನನ್ನು ಕಳೆದುಕೊಳ್ಳಬೇಡ. ನಿನ್ನ ಮೌಲ್ಯಗಳು, ನಿನ್ನ ಆತ್ಮಸಾಕ್ಷಿ, ಇವೇ ನಿನ್ನ ನಿಜವಾದ ಸಂಪತ್ತು. ಅರ್ಜುನ, ನಾನು ನಿನ್ನನ್ನು ಈ ಯುದ್ಧಕ್ಕೆ ತಳ್ಳಿದ್ದು ನಿನ್ನನ್ನು ನೋಯಿಸಲಲ್ಲ, ನಿನ್ನನ್ನು ಜಾಗೃತಗೊಳಿಸಲು. ನಿನ್ನೊಳಗಿನ ಶಕ್ತಿಯನ್ನು ನೀನು ಅರಿಯಬೇಕೆಂದು, ನಿನ್ನೊಳಗಿನ ಧೈರ್ಯವನ್ನು ನೀನು ಬದುಕಬೇಕೆಂದು. ಈ ಯುದ್ಧ ಹೊರಗಡೆ ನಡೆಯುವುದಿಲ್ಲ, ಇದು ನಿನ್ನೊಳಗೆ ನಡೆಯುತ್ತಿದೆ. ನಿನ್ನ ಭಯದ ವಿರುದ್ಧ, ನಿನ್ನ ಸಂಶಯದ ವಿರುದ್ಧ, ನಿನ್ನ ಅಹಂಕಾರದ ವಿರುದ್ಧ. ನೀನು ಈ ಯುದ್ಧವನ್ನು ಗೆದ್ದರೆ ಜಗತ್ತಿನ ಯಾವುದೇ ಯುದ್ಧ ನಿನ್ನನ್ನು ಸೋಲಿಸಲಾರದು. ಹೇ ಪಾರ್ಥ, ಇದೆಲ್ಲ ಕೇಳಿದ ಮೇಲೆ ನೀನು ಏನು ಮಾಡುವೆ? ನಿನ್ನ ಕರ್ತವ್ಯದಿಂದ ಹಿಂದೆ ಸರಿಯುವೆಯಾ ಅಥವಾ ಧೈರ್ಯದಿಂದ ನಿಲ್ಲುವೆಯಾ? ನೆನಪಿಟ್ಟುಕೋ,
ನಾನು ನಿನ್ನ ಜೊತೆಗಿದ್ದೇನೆ, ನಿನ್ನ ಹಿಂದೆ, ನಿನ್ನ ಮುಂದೆ, ನಿನ್ನೊಳಗೆ.
ನೀನು ನಿನ್ನ ಶಸ್ತ್ರವನ್ನು ಎತ್ತು, ನಿನ್ನ ಕರ್ತವ್ಯವನ್ನು ನಿರ್ವಹಿಸು, ಫಲವನ್ನು ನನಗೆ ಬಿಟ್ಟುಬಿಡು. ನಿನ್ನ ಜಯವೂ ನನ್ನದು, ನಿನ್ನ ಸೋಲೂ ನನ್ನದು. ನೀನು ಕೇವಲ ನಡೆಯು, ನಾನು ದಾರಿಯನ್ನು ತೋರಿಸುತ್ತೇನೆ. ಅರ್ಜುನ, ನಿನ್ನ ಸಂಶಯಗಳು ಈಗ ದೂರವಾಗಿವೆಯೇ? ನಿನ್ನ ಮನಸ್ಸು ಸ್ಥಿರವಾಗಿದೆಯೇ? ನಷ್ಟೋ ಮೋಹಃ ಸ್ಮೃತಿರ್ಲಬ್ಧ ಎಂದು ನೀನು ಹೇಳುವ ದಿನ ನಿನ್ನ ಜೀವನದಲ್ಲಿ ನಿಜವಾದ ಯುದ್ಧ ಅಂತ್ಯವಾಗುತ್ತದೆ. ಹೋಗು ಅರ್ಜುನ, ನಿನ್ನ ಧರ್ಮವನ್ನು ಪಾಲಿಸು, ನಿನ್ನ ಜೀವನವನ್ನು ಜಯಿಸು. ಜೈ ಶ್ರೀಕೃಷ್ಣ.